ಕಳೆದ ತಿಂಗಳು 24ರಂದು ಏರ್ಪಡಿಸಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ 2148 ಯೂನಿಟ್ ರಕ್ತ ಸಂಗ್ರಹ ಮಾಡುವ ಮೂಲಕ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಗೆ ದಾಖಲಾದ ಈ ರಕ್ತದಾನ ಶಿಬಿರದ ರೂವಾರಿ ಕೆವಿ ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ನವೀನ್ ಕಿರಣ್ ನಿವಾಸಕ್ಕೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ಖ್ಯಾತ ನಿರ್ದೇಶಕ ಆರ್ ಚಂದ್ರು ಭೇಟಿ ನೀಡಿ ಅಭಿನಂದಿಸಿದ್ದಾರೆ. Chikkaballapur ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಕೆವಿ ಮತ್ತು ಪಂಚಗಿರಿ ಬೋಧನಾ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಮನೆಗೆ ಕರ್ನಾಟಕದ ಅಭಿನಯ ಚಕ್ರವರ್ತಿ, ದಕ್ಷಿಣ ಭಾರತದ ಪ್ರಮುಖ ನಟರಲ್ಲಿ ಒಬ್ಬರಾದ ಕಿಚ್ಚ ಸುದೀಪ್ ಭೇಟಿ ನೀಡಿದರು. ನಿರ್ದೇಶಕ ಆರ್ ಚಂದ್ರು ಜೊತೆಯಲ್ಲಿ ಹೈದರಾಬಾದ್ನಿಂದ ಕಾರಿನಲ್ಲಿ ಬಂದ ಅವರು ಮಾರ್ಗ ಮಧ್ಯೆ ಸಿಗುವ ನವೀನ್ ಕಿರಣ್ ರವರ ಮನೆಗೆ ಭೇಟಿ ನೀಡಿ ಅವರ ಮನೆಯಲ್ಲಿ ಭೋಜನ ಸವಿದು ಅಲ್ಲಿಂದ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿದರು. ನವೀನ್ ಕಿರಣ್ ರವರು ತಮ್ಮ ಟ್ರಸ್ಟ್ ಡೇ ಅಂಗವಾಗಿ ರಾಜ್ಯದಲ್ಲಿಯೇ ದಾಖಲೆ ಸೃಷ್ಟಿಸುವಂತಹ ರಕ್ತದಾನ ಶಿಬಿರ ನಡೆಸಿ 2158 ಯೂನಿಟ್ ರಕ್ತ ಸಂಗ್ರಹಿಸಿ ರಾಜ್ಯಾದ್ಯಂತ ಸುದ್ದಿಯಾಗಿದ್ದರು. ಈ ವಿಷಯ ಸುದೀಪ್ ರವರಿಗೂ ತಿಳಿದಿತ್ತು ಎನ್ನಲಾಗಿದ್ದು, ಇಂದು ನವೀನ್ ಕಿರಣ್ ರನ್ನ ಭೇಟಿ ಮಾಡಿ ಗೌರವಿಸಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಭೇಟಿ ನೀಡುತ್ತಿರುವ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ತಮ್ಮ ಮನೆಗೆ ಬಂದು ಆತಿಥ್ಯವನ್ನ ಸ್ವೀಕರಿಸಿದ ಸುದೀಪ್ ರವರಿಗೆ ನವೀನ್ ಕಿರಣ್ ಅವರ ಮನೆಯವರು, ಅಭಿಮಾನಿಗಳು ಸನ್ಮಾನಿಸಿ ಗೌರವಿಸಿದರು. ಛಾಯಾಗ್ರಾಹಕ ಕೃಷ್ಣಾಚಾರ್ಯರವರು ದೃಶ್ಯಗಳನ್ನು ಸೆರೆ ಹಿಡಿದಿದ್ದಾರೆ. ಈ ವೇಳೆ ಉದ್ಯಮಿ ಬಿ ಮಹೇಶ್, ಕೆಲವೇ ಮಂದಿ ಮುಖಂಡರು ಹಾಜರಿದ್ದರು.
ಎಸ್ ಸರ್, ಅಷ್ಟೇ. ಓ ಓಕೆ. ಇಲ್ಲ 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 ಸರ್, ಇಲ್ಲ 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 ಸರ್, ಹಾಕ್ಸ್ಕೊಳ್ಳಿಲ್ಲ ಅದು ಓಕೆ.
ಬೇಡಿ ಬೇಡಿ ಬೇಡಿ, ಏನಿದು ಮಾಡಿದ್ದೀರ ಕೆಲಸ?
ಇಲ್ಲ ಇಲ್ಲ, ದಯವಿಟ್ಟು ಸರ್. ಇಲ್ಲ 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 ಸರ್.
ಇದಾಯ್ತು, ನಾವು ತೊಗೊಳೋದು.
ಎಸ್ ಸರ್, ಇದು ತೊಗೊಂಡೋಗ್ಬೇಕು, ಇದು ತೊಗೊಂಡೋಗ್ಬೇಕು sir.
Thank you, thank you, thank you for the lovely food, lovely food.
Yes sir, yes sir. No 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 sir, nothing sir. ಅದೇ ಆಶೀರ್ವಾದನೇ ಕೊಡಿ ಅಂತ ಕೇಳ್ತಾ ಇರೋದು.
ಬೇಡ, ನೀವು ತಗೊಳ್ಳೋದು.
Yes sir. ಇಲ್ಲ, ಇದೊಂದು ಆದಿತ್ಯ, come here.
Ajay.
Sir, ಇವ್ನು ನನ್ನ ಚಿಕ್ಕ ಮಗ.
ಈಗ ಎಕ್ಸಾಮ್ ಬರ್ದು.
ಚಂದ್ರಣ್ಣ, ಇದು ನಿಮ್ದು.
KS Narayanaswamy, E news TV, Chikkaballapur.